ಓಕೆ ಸರ್, ಪೈರಸಿ ಮಾಡೋ ಹುಚ್ಚರನ್ನ ಹೆಂಗ್ ಹಿಡಿಯೋದು ಅಂತ ಹೇಳಿ, ಯಾಕೆ ಈ ತರ ಮಾಡ್ತಾರೆ?
ಅದೇನೋ ಈಗ ಈಗ ಮೊನ್ನೆ
ಯಾಕಂದ್ರೆ ಒಂದು ಸಿನಿಮಾ ಅಂತ ಬಂದಾಗ ಮೇ ಬಿ ಅವ್ರಿಗೆ
ಅದು ಇವತ್ತು
ಮೊನ್ನೆ
ಗೊತ್ತಿಲ್ಲ ಅನ್ಸುತ್ತೆ ಅದ್ರ ಹಿಂದೆ ಎಷ್ಟು ಜನರ ಶ್ರಮ ಇರುತ್ತೆ, ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಹೇಳಿ.
ಅಲ್ಲ, ಹೌದು, ಅಂದರೆ ಅದೊಂದು ಚಿಲ್ಲರೆ ಅಮೌಂಟ್ಗೆ.
ನಾ ಮೊನ್ನೆನೇ ಅದು ಸಿನಿಮಾ ಅಷ್ಟು ಬೇಗ ಮೊಬೈಲ್ ಅಲ್ಲಿ ನೋಡ್ತಾ ಇದೀನಿ. ನಾನು ಆಗ ಬೈದೆ, ಈ ಮೊಬೈಲ್ ಅಲ್ಲಿ ಯಾಕ್ರೋ ನೋಡ್ತಿರು, ಹೋಗ್ರು ಥಿಯೇಟರ್ ನೋಡ್ರು ಅಂತ.
ಆಮೇಲೆ
ಕಾಟೇರ ರಿಲೀಸ್ ಆಗಿದ್ದು ಮಾರನೇ ದಿನ ಬೆಳಗ್ಗೆ ನನ್ನ ಮಗ ಹೇಳ್ತಾ ಇದ್ದ, ಥಿಯೇಟ್ರಿಗೆ ಏನಕ್ಕೆ ಕೊಡ್ತೀಯ, ಮೊಬೈಲಲ್ಲಿ ನೋಡ್ತೀಯಾ ಕಾಟೇರ ಅಂತಂತಾನೆ.
ಅದೇನೆ ನಾನು ಅದೇನೆ ಹೇಳ್ತಾ ಇರೋದು ಸರ್. ಅದ್ಯಾವ್ದೋ ಆ್ಯಪ್ ಇದೆಯಂತೆ ಮನೇಲಿ. ಹ್ಮ್
ಅವ್ರದ್ದೊಂಥರ ಸೈಕ್ಗಳು ಅಂತಲೇ ಹೇಳ್ಬೋದು. ಅದರಿಂದ ಅವ್ರಿಗೆ ಏನು ಖುಷಿ ಸಿಗುತ್ತೋ, ಚಿಕ್ಕ ಪುಟ್ಟ ಅಮೌಂಟ್ ಸಿಗ್ಬೋದು ಅಷ್ಟೇ.
ಈಗ ನಾನು ಈಗ ಕಳೆದ
ಬಟ್ ಅದೊಂಥರ ತೇವಲೇನೋ, ನೋಡು ನಾನು ಇದು ಮಾಡಿದೆ, ನಾನು
ಹ್ಮ್ ನಾವೆಲ್ಲ ಒಬ್ಬರಾಗಿ.
ಒಂದು ತೆಲುಗು ಪೇಪರಲ್ಲಿ ದೊಡ್ಡ ಪಿಕ್ಚರು ಚಿರಂಜೀವಿದ ಮಹೇಶ್ ಬಾಬು ರಿಲೀಸ್ ಆಗಬೇಕಾಗಿತ್ತು. ಆ ಟೈಮ್ನಲ್ಲಿ ಈನಾಡುನಲ್ಲಿ ಒಂದು ದೊಡ್ಡ ಆರ್ಟಿಕಲ್ ಬಂತು.
ಹ್ಮ್ ಹ್ಮ್
ಸೊ ಇದಕ್ಕೆ ಹಬ್ ಬಂದು ಬೆಂಗಳೂರಂತೆ.
ಹ್ಮ್
ಸೊ ಈನಾಡು ಪೇಪರಲ್ಲಿ ಬಂದಿದ್ದದು.
ಹ್ಮ್
ಅದು ನಾವು ಬಹಳ ಚರ್ಚೆ ಆಯಿತು ನಮ್ಮ ಫಿಲ್ಮ್ ಚೇಂಬರಲ್ಲಿ ಇರ್ಬೋದು, ಸೌತ್ ಇಂಡಿಯಾ ಫಿಲ್ಮ್. ಬೆಂಗಳೂರಿಂದ ಅಂದರೆ it means ಎಲ್ಲಿಂದನೂ ಒಂದು ಕಾಲ್ ಹೋಗುತ್ತೆ ಪ್ರೊಡ್ಯೂಸರ್ಗೆ, ನಾಳೆ ಸೋನ್ಸೋ ಡೇಟ್ ನಿನ್ನ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಬೆಳಗ್ಗೆ ಸಿನಿಮಾ ರಿಲೀಸ್ ಆಗುತ್ತೆ, ನಾನು ಸಾಯಂಕಾಲ 6 ಗಂಟೆಗೆ ನಾನು ಪೈರಸಿ ಬಿಡ್ತಾಯಿದ್ದೀನಿ, ನೇರವಾಗಿ ಹೇಳ್ತಾರಂತೆ, 6 ಗಂಟೆಗೆ ಬಿಡ್ತಾಯಿದ್ದೀನಿ ಅಂತ.
ಹ್ಮ್ ಹ್ಮ್ ಪೈರಸಿ. ಹಾ ಓ ಹ್ಮ್
ಅವಾಗ ಪ್ರೊಡ್ಯೂಸರ್ ಟೆನ್ಷನ್ ಜಾಸ್ತಿ ಆಗುತ್ತೆ, ನಿನ್ಗೆ 6 ಗಂಟೆಗೆ ಬಿಡಬಾರ್ದು ಅಂದರೆ ಒನ್ ಡೇ ಬಿಟ್ಟರೆ ನೆಕ್ಸ್ಟ್ ಡೇ 6 ಗಂಟೆಗೆ ಬಿಟ್ಟರೆ ನನಗೆ ಇಷ್ಟು ಕೊಡು, ಅದಕ್ಕೆ ಮ್ಯಾಕ್ಸಿಮಮ್ ನಾನು 4 ಡೇಸ್ ತಡಿತೀನಿ,
ಹ್ಮ್ ಹ್ಮ್ ಡೀಲ್ ಹ್ಮ್
ಹ್ಞೂ
4 ಡೇಸ್ ಮೇಲೆ ನಾನು ನಿಲ್ಲಿಸೋದು, ನೀನು ದುಡ್ಡು ಕೊಡಲಿ ಕೊಡದೆ ಇಲ್ಲಿ ನಾನು ರಿಲೀಸ್ ಮಾಡ್ತೀನಿ, ನನ್ನ ಕಂಡೀಷನ್ ಇದು ಅಂತ ಥ್ರೆಟನ್ ಕಾಲ್ ಮಾಡ್ತಾನಂತೆ.
ಹ್ಮ್ ಈಗ ಇಂಡಸ್ಟ್ರಿಯಲ್ಲಿ ಆಗ್ತಾ ಇದೆ, ಪ್ರೆಸೆಂಟ್ ಇಲ್ಲ ಆಗ್ತಾ ಇದೆ.
ಪ್ರೆಸೆಂಟಲ್ಲಿ ಈಗ 4 ವರ್ಷದ ಹಿಂದೆ ನಡೆದಿದ್ದ ಇದು ನನ್ನ ಪೇಪರ್ ಆರ್ಟಿಕಲ್ ಬಂದಿದ್ದು.
ಇದೇನು ಕರ್ಮನ ಹೌದು.
ಆ ತಿರ್ಗಾ ಬೆಂಗಳೂರಿಂದ ಬಂದಿದ್ದ ಕಾಲು ಒಂದು ಟೆಸ್ಟ್ ಮಾಡೋಕೆ ಸಿಗೋದೇ ಇಲ್ವಂತೆ, ಅದು ಎಲ್ಲಿ ಕೂತ್ಕೊಂಡು ಎಲ್ಲಿಂದ ಎಲ್ಲಿ ಮಾಡ್ತಾರೆ ಏನು ಅಂತ ಸಿಗೋದು ಗೊತ್ತೇ ಆಗೋದು.
ಸಿಗ ಅವೆಲ್ಲ ನೋಡಿ ಹುಷಾರಾಗೆ ಮಾಡ್ತಾರೆ.
ಹೌದು.
ಎಸ್ ಸರ್, ಹೇಳ್ತಾ ಇದ್ರಿ ಕಷ್ಟ.
ಸೊ ಹೇಗೆ ಕಂಟ್ರೋಲ್ ಮಾಡ್ತೀರಾ ಅದು?
ಪೈರಸಿ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಅಲ್ಲ, ಅದು ಮಾಡಬಾರ್ದು.
ಹ್ಮ್
ಏಕೆಂದರೆ ಯಾರೇ ದುಡ್ಡು ತಂದರೂ ಎಷ್ಟು ಕಷ್ಟಪಟ್ಟು ತಂದಿರ್ತಾರೆ, ಎಷ್ಟು ಜನರು ಪರಿಶ್ರಮ ಗೊತ್ತು.
ಹೌದೌದು.
ಎಷ್ಟು ಜನದ ಶ್ರಮ ಇರುತ್ತಲ್ವ.
ಇದು ಅದು ಯಾವುದೋ ಅವ್ರದ್ದೊಂದು ಚಿಲ್ಲರೆ ಕಾಸು ಅಮೌಂಟ್ಗೆ, ಆಮೇಲೆ ಯಾರ್ದೋ ಎಷ್ಟೋ ಜನ ಭವಿಷ್ಯದ ಮೇಲೆ ಆಟ ಆಡೋದು ಅದೆಲ್ಲ ತಪ್ಪು.
ಹ್ಮ್
ದಯವಿಟ್ಟು ಮಾಡಬೇಡ್ರಿ, ಅದಷ್ಟೇ ಕೇಳೋಕ್ಕಾಗೋದು. ಸಿಕ್ಕಾಕೊಳ್ಳೋದು ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಮ್
ಈ ಅದೇನೋ ಸತ್ಯವಂತರಿಗೆ ಒಂದು ದಾರಿ ಅಂದರೆ ಸುಳ್ರಿಗೆ ನೂರಾರು ದಾರಿ ಅಂತಾರಲ್ಲ, ಸೊ
29th release ಆಗಿದೆ ಕಾಟೇರ.
ಹ್ಮ್
ಹಂಗಾಗಿ maximum
29th mid night already ಮೊಬೈಲಲ್ಲಿ ಫಿಲ್ಮ್ ಬಂದಿದೆ.
ಸೊ ಹಂಗಾಗಿ ಅವ್ರುಗಳೇ ಅರ್ಥ ಮಾಡಿಕೊಂಡು ನಿಲ್ಸಿದ್ರು ಒಳ್ಳೆಯದು. ಆಮೇಲೆ ಸಿಕ್ಕಾಕೊಂಡ್ರೆ ಬಿಡೋದು ಇಲ್ಲ, ಸಾಫ್ಟಾಗಿ ಹೊಡೆದು ಕಳ್ಸೋದು.
ಹೌದೌದು. ಹ್ಮ್
ನಾವು ಯಾರೂ ಬಿಡಲ್ಲ, ಯಾಕೆಂದರೆ ತಮಾಷೆ ಅಲ್ಲ, ಎಷ್ಟೋ ಮನೆ ಮಾಟಗಳು ಅಡ ಇಟ್ಬಿಟ್ಟು ಬಂದು ಸಿನಿಮಾ ಮಾಡ್ತಿರ್ತಾರೆ ಅಂತ ಹೇಳ್ತಾ ಈಗ ಓಕೆ, ನಮ್ಮದು ಉಪಾಧ್ಯಕ್ಷಗೆ ಬರೋದಾದರೆ ನನಗೆ ಫ್ಯಾನ್ ಬೇಸ್ ಇದೆಯಾ ಇಲ್ವಾ ಗೊತ್ತಿಲ್ಲ ನನಗೆ.
ಯಾರು ಬಿಡಲ್ಲ. ಹೌದು. ಹ್ಮ್ ಹ್ಮ್ ಇದೆ.
ಬಟ್ ನಾನೊಂದು ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಸ್ಟಾರ್ಗಳ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ, ಎಲ್ಲರ ಸ್ಟಾರ್ ನಟರ ಅಭಿಮಾನಿಗಳು ನನ್ನ ಇಷ್ಟಪಟ್ಟಿದ್ದಾರೆ.
ಅಭಿಮಾನಿಗಳು ಉಪಾಧ್ಯಕ್ಷಕ್ಕೆ ಬಂದು ಗೆಲ್ಲಿಸ್ಕೊಡ್ಬೇಕು.
ಎಲ್ಲರೂ ಫ್ಯಾನ್ಸು 10-10% ಬಂದ್ಬಿಟ್ರೆ ಸಾಕು, ಒಂದು 10 ಜನದ ಸ್ಟಾರ್ಸ್ಗಳ್ದು 10-10% ಬಂದರೆ 100% ಬಂದಂಗೆ.
ಹ್ಮ್
ಸೊ ದಯವಿಟ್ಟು ಎಲ್ಲರ ಅಭಿಮಾನಿಗಳು ಮತ್ತು ಕನ್ನಡ ಸಿನಿಮಾ ಅಭಿಮಾನಿಗಳು, ಹಂಗೆ ಫ್ಯಾಮಿಲಿ, ಈಗ ನನಗೆ ಸಿಕ್ಕದವರು ಅದು ಒಂದು ಪಾಸಿಟಿವ್ ಅಂತ ಅನ್ನಿಸ್ತು ನನಗೆ. ನಿಮ್ಮನ್ನು ನೋಡ್ಕೊಂಡು ಮಾತಾಡ್ತೀನಿ.
ಹ್ಮ್
ಒಂದಿಬ್ಬರು ಮೂರು ಜನ ಹೆಂಗಸರು ಸಿಕ್ಕಿದ್ರು, ಅವ್ರು ಅದೇ ಹೇಳ್ತಾಯಿದ್ರು, ನಾವು upadhyaksha ಕಾಯ್ತಾ ಇದ್ದೀವಿ, ನಮ್ಮ ಹಸ್ಬೆಂಡ್ಗೆಲ್ಲ ಹೇಳಿದ್ದೀವಿ, ನಮಗೂ ಒಂದು ಫ್ಯಾಮಿಲಿ ಎಂಟರ್ಟೈನ್ ಬೇಕು, 26ಕ್ಕೆ ನಾವು ನೋಡ್ತೀವಿ ಅಂತ ಹಂಗೆಲ್ಲ ಕೇಳಿದಾಗ ಖುಷಿ ಆಗುತ್ತೆ, ಪಾಸಿಟಿವ್ ಇದೆಯಪ್ಪ ನಮ್ಮ ಸಿನಿಮಾದ ಬಗ್ಗೆ ಅಂತ.
ಬೇಕು, ಹೌದು.
ಸೊ ದಯಮಾಡಿ ಇದೇ 26ನೇ ತಾರೀಕು ಗಣರಾಜ್ಯೋತ್ಸವಕ್ಕೆ upadhyaksha ಬಿಡುಗಡೆ ಆಗ್ತಿದೆ. ದಯಮಾಡಿ ಬಂದು ಚಿತ್ರಮಂದಿರದಲ್ಲೇ ನಮ್ಮ ಚಿತ್ರನ ನೋಡಿ ಹರಿಸಿ ಬೆಳೆಸಿ ಆಶೀರ್ವದಿಸಿ.
ಎಸ್, ಫೈನಲಿ ನಿಮ್ಮ ಕಡೆ
ಆಗ್ಲೇ ಹೇಳಿಲ್ವ ನಾನು?
ಇನ್ನೊಂದ್ಸತಿ ಹೇಳ್ಬೇಕು ನೀವು.
ಸೊ ಜನವರಿ 26ಕ್ಕೆ ನಮ್ಮ ಸಿನಿಮಾ upadhyaksha ರಿಲೀಸ್ ಆಗ್ತಾ ಇದೆ. ನನ್ನ ಮೊದಲನೇ ಸಿನಿಮಾ, ಇವ್ರದ್ದು ಮೊದಲನೇ ಸಿನಿಮಾ. ಎಷ್ಟು ಹಿರಿಯ ಹಿರಿಯ ನಟರಿದ್ದಾರೆ ಅಷ್ಟೇ ಮೊದಲುಗಳಿದಾವೆ ನಮ್ಮ ಸಿನಿಮಾದಲ್ಲಿ. ನಮ್ ಕೊರಿಯೋಗ್ರಾಫರ್ ಇರ್ಬೋದು, ನಾನ್ ಇರ್ಬೋದು, ಸರ್ ಇರ್ಬೋದು. ಸೊ ಈ ಜನವರಿ 26ಕ್ಕೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ, ನಿಮ್ ಸಪೋರ್ಟ್ ಇಂದ ನಮಗೆ ನಮ್ ನೆಕ್ಸ್ಟ್ ಸ್ಟೆಪ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್.
ಎಸ್, thank you ಎಲ್ರಿಗೂ. ಚಿಕ್ಕಣ್ಣ ಸರ್, ನಾನು ಹೇಳ್ತೀನಿ, 100 ಅಲ್ಲ 200% ನೀವು ಈ ನಾಯಕನಾಗಿ ಗೆಲ್ತೀರಾ, ಜನ ನಿಮ್ಮನ್ನ ಸ್ವೀಕರಿಸ್ತಾರೆ. ಯಾಕಂದ್ರೆ ಎಲ್ಲ ಹಾಡುಗಳಾಗಿರೋ, ಟೀಸರ್ ಆಗಿ ಎಲ್ಲವೂ ಕೂಡ ಅದ್ಭುತವಾಗಿ ಬಂದಿದೆ. ನಮ್ಮನ್ನ ನೀವು 100% ಮನರಂಜಿಸ್ತೀರಿ. ನಾಯಕನಾಗಿ ಮತ್ತೆ ಒಂದಲ್ಲ ನೂರ್ ನೂರ್ ಸಿನಿಮಾ ಮಾಡೇ ಮಾಡ್ತೀರಾ. Thank you so much.
Thank you.
Thank you sir.
Thank you, ನಮಸ್ಕಾರ.
Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.